ಕನ್ನಡದವರು ಯಾರೇ ಆಗಲಿ ಸುಧಾರಾಣಿಯವ್ರು ಗೊತ್ತಿಲ್ಲದಿರೋರು ಇಲ್ಲ. ಟೆಲಿವಿಷನ್ ವಾಪಸ್ಸು ಬರೋದಕ್ಕೆ ಮೇನ್ ಕಾರಣ ನಮ್ಮ ತಾಯಿ. ಶ್ರೀರಸ್ತು ಶೂಟಿಂಗ್ ಅಂತಂದರೆ ಒಂಥರ ಇವತ್ತಿಗೂ ಖುಷಿ, ಮೊದಲನೇ ದಿನದಿಂದಲೂ ಇವತ್ತಿಗೂ ಅದೇ ಜೋಶ್ ಇದೆ.
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಾಶ್ರೀ ಐನಾಪುರ್. ತಮ್ಮ ವಯಸ್ಸಿಗಿಂತ ಮೀರಿದಂತಹ ಪಾತ್ರಗಳನ್ನ ಮಾಡುವ ಕಲಾವಿದ್ರನ್ನ ನಾವು ನೋಡಿರ್ತೀವಿ. ಅಂತಹ ಅದ್ಭುತ ಕಲಾವಿದನ ಜೊತೆ ನಾವಿದ್ದೀವಿ. ಕಿರುತೆರೆ, ಹಿರಿತೆರೆ, ರಂಗಭೂಮಿ ಜೊತೆಗೆ ನಿರ್ಮಾಣ ಸಂಸ್ಥೆಯನ್ನು ಮಾಡಿ ತಮ್ಮ ಇಡೀ ಜೀವನವನ್ನ ಕಲೆಯಲ್ಲಿ ಮುಡಿಪಾಗಿಟ್ಟಂತಹ ಕಲಾವಿದ. ನಿಮ್ಗೆ ಇವರು ಮಾಧವನಾಗಿ ಪರಿಚಯ. ಆದ್ರೆ Ajith Hande ಅಂದ್ರೆ ಏನು, ಅವರು ಯಾವ ರೀತಿ ಇರ್ತಾರೆ, ಅವರಿಗೆ ಈ ಬಣ್ಣದ ಲೋಕ ಹೇಗೆ ನಂಟಾಯ್ತು, ಅದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಮಾಧವ ಅಲಿಯಾಸ್ ಅಜಿತ್ ಅವ್ರನ್ನ ನಾವು welcome ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ಕಾರ. ನಮಸ್ಕಾರ. First class,
ಮಾಧವನಾಗಿ,
ತುಂಬ ಚೆನ್ನಾಗಿದ್ದೀನಿ,
ಅಜಿತ್ ಆಗಿ?
ಇನ್ನೂ ಚೆನ್ನಾಗಿದ್ದೀನಿ
<laughs> ಮಾಧವನಿಗಿಂತ ಬೆಟರ್ ಅಂತ ಅಜಿತ್.
ಡೆಫಿನೆಟ್ಲಿ.
ಆ ಈಗ ಸರ್, ಇವಾಗ ಹಲವಾರು ನಿಮ್ ಬಗ್ಗೆ ಡೌಟ್ಸ್ ಇದೆ. ಏನಂತ ಹೇಳಿದ್ರೆ, ರಂಗಭೂಮಿ ಕಲಾವಿದ, ಯು ಎಸ್ ಇಂದ ಬಂದಿದ್ದೀರಿ,
ಯು ಎಸ್ ಇಂದ ಬಂದಿಲ್ಲ, ಸಣ್ಣ ಕೋರ್ಸ್ ಮಾಡಿದೆ ಅಷ್ಟೇ.
ಯು ಎಸ್ ಅಲ್ಲಿ ಓದಿದ್ದೀರಿ ಅಷ್ಟೇ,
I have no no nowhere from the U S.
Just six month course ಆ ಥರ ಮಾಡ್ಕೊಂಡು ಬಂದಿರೋದು. ಈಗ ನಿಮ್ಮನ್ನ ನೋಡಿದ ತಕ್ಷಣ ಇನ್ನೊಬ್ಬ ಕಲಾವಿದ ನೆನಪಾಗ್ತಾರೆ. I just ಅದು ಫಸ್ಟ್ ಕ್ಲಾರಿಫಿಕೇಶನ್ ಕೊಡೋಣ ಅಂತ I just I just show you that pic. ಅದನ್ನ ನೀವೇ ಕ್ಲಾರಿಫಿಕೇಶನ್ ಕೊಡಿ, ಯಾಕೆ ನಾವ್ ಹೇಳೋದಕ್ಕಿಂತ ನೀವ್ ಹೇಳಿದ್ರೆ ಬೆಟರ್ ಅಂತ ಹೇಳಿ. ಜಸ್ಟ್ this pick actually ನಿಮ್ ತರಾನೇ ಕಾಣಿಸ್ತಾರೆ, is look like same. ನೀವ್ ಹೆಂಗ ಹೆಂಗಿದ್ದೀರಾ ಹಂಗಿ ಹಂಗಿದ್ದಾರೆ. Is this you? ನೋಡಿ, is this you sir?
It's not.
If in case ಈ ತರ ನಿಮ್ ಡೌಟ್ಸ್ಗಳು ಬಂದಾಗ how you feel?
ಯಾಕೆ ಬರುತ್ತೆ ಅನಿಸುತ್ತೆ,
ಇವಾಗ ನಾನು ಸ್ಟಾರ್ಟಿಂಗೇ ಹೇಳಿದೆ, ವಯಸ್ಸಿಗೂ ಮೀರಿದಂತಹ ಪಾತ್ರ ಮಾಡ್ತಿದ್ದೀರಿ ಅಂತ ಹೇಳಿ. ನಿಮ್ಮ ವಯಸ್ಸೆಷ್ಟು ಸರ್?
ಅದನ್ನು ಸ್ಕ್ರೀ ಸೀಕ್ರೆಟಾಗಿ ಇಟ್ಟರೆ ಒಳ್ಳೇದು ಅನಿಸುತ್ತೆ.
ಈಗಲೇ ರಿವೀಲ್ ಮಾಡೋದ್ ಬೇಡ. ಮಾಧವ
ಅಲ್ಲ, ರಿವೀಲ್ ಅಂತಲ್ಲ, ಅದು ಆ ಸರ್ಪ್ರೈಸ್ ಎಲಿಮೆಂಟ್ ಇರಲಿ, ಯಾಕೆಂದರೆ it's okay. ನಾನೇನು ತುಂಬ ಚಿಕ್ಕ ವಯಸ್ಸು ಅಂತ ಏನಲ್ಲ, ಬಟ್
ಪಾತ್ರಕ್ಕಿಂತ ಚಿಕ್ಕವ್ರೆ.
ಡೆಫಿನೆಟ್ಲಿ ಎಸ್. ಸೊ ಆದರೆ ಆ ವಯಸ್ಸಿನ ಇದು ಹಾಗೆ ಇರಲಿ, ಯಾಕೆಂದರೆ ಸೊ that ಈಗ ಏನಾಗುತ್ತೆ ಅಂದರೆ ಕೆಲವು ಒಂದು ಸತಿ ವಯಸ್ಸು ಅಂತ ಇದಾದರೆ ಅದಕ್ಕೆ ನಾವು ಜಾಸ್ತಿ ಮಾಡೋದಕ್ಕೆ ಕೆಲವರಿಗೆ ರಿಸ್ಟ್ರಿಕ್ಷನ್ ಆಗಿಬಿಡುತ್ತೆ. ಕೆಲವರು ಇಲ್ಲ, ಓ ಇಲ್ಲ ಇಷ್ಟು ಕಮ್ಮಿ ಇದು ಮಾಡೋದಕ್ಕಾಗಲ್ಲ, ಇಷ್ಟು ಜಾಸ್ತಿ ಇದು ಮಾಡೋಕ್ಕಾಗಲ್ಲ. ಬರೀ ಮುಖದಲ್ಲಿ ನಿಮ್ಗೆ ಹೇಗೆ ಅನಿಸುತ್ತೆ, ನನ್ನ ನನ್ನ ಬಾಡಿ ಲ್ಯಾಂಗ್ವೇಜಲ್ಲಿ ನನ್ನ ಮುಖದಲ್ಲಿ ಯಾವ ಏಜ್ ಅಂತ ನಿಮ್ಗೆ ಅನಿಸುತ್ತೆ, ಯಾವ ಪಾತ್ರ ಮಾಡಬಲ್ಲೆ ಅಂತ ಅನಿಸುತ್ತೆ, ಅದಕ್ಕೆ ತಕ್ಕಂಗಿರಲಿ. ಏಜ್ ಗೊತ್ತಾಗಿ ಅದ್ರ ಮೇಲೆ ಡಿಸೈಡ್ ಮಾಡೋದು ಬೇಡ ಅಂತ ನಾನು.
ಓಕೆ, ಈಗ ಮಾಧವನ ಪಾತ್ರ ನಿಮಗ್ ಬಂದಾಗ ಚಫ್ ಅವರು ಆ ಒಳ್ಳೆ ಅಡಿಗೆ ಮಾಡ್ತಾರೆ, ಬಟ್ ಒಳ್ಳೆ ಅಡಿಗೆ ಮಾಡುವಂತ ಚಫ್ ಪುಳಿಯೋಗರೆಗೋಸ್ಕರ ಅಥವಾ ದೇವಸ್ಥಾನದ ಪ್ರಸಾದಕ್ಕೋಸ್ಕರ ಹೋಗಿ ನಿಂತ್ಕೊಳ್ತಾರೆ. ಈ ತರದ ಒಂದು ಕಾನ್ಸೆಪ್ಟ್ ಕೇಳಿದಾಗ ನಿಮ್ಗೆ ಯಾವ ರೀತಿ ಫೀಲ್ ಆಯ್ತು ಮೊದಲನೇದಾಗಿ?
ಅಂದರೆ ಶೆಫ್ ಅಂದರೆ ಪಾತ್ರ ಒಂದು ತೂಕದ ಪಾತ್ರ, ಪಾತ್ರ ಒಂದು ವೆರಿ ಇಂಟ್ರೆಸ್ಟಿಂಗ್ ಪಾತ್ರ.
ಹೌದು ಹೌದು
ಸೊ ಅದರಿಂದ ಆಟೋಮ್ಯಾಟಿಕ್ಲಿ ನನಗೆ ಅಂದರೆ ಯಾವುದೇ ಪಾತ್ರ ಕೊಟ್ಟರು, ಶೆಫ್ ಆಗಿ ಕೊಟ್ಟರು ನನಗೆ ಅಂದರೆ I am ಖುಷಿನೇ ನನಗೆ. ಯಾವ ಪಾತ್ರ ಕೊಟ್ಟರು ಇಟ್ ಒಬ್ಬ ಕಲಾವಿದನಿಗೆ ನಿಮಗೆ ನಾರ್ಮಲ್ ಆಗಿರೋದಕ್ಕಿಂತ ವಿಭಿನ್ನವಾಗಿರೋದು ಮಾಡಬೇಕು ಅಂತಲೇ ಒಬ್ಬ ಕಲಾವಿದನಿಗೆ ಇಷ್ಟ. ಯಾವಾಗಲೂ ನಾನು ಸ್ಟೀರಿಯೋ ಟೈಪ್ ಇದೇ ಥರ ಮಾಡ್ಕೊಂಡು ಹೋಗೋದಕ್ಕೆ ಬೇಡ ಅಂತ ಅಂತ ಅಂತಲೇ ಪ್ರತಿ ಕಲಾವಿದ ಇರ್ತಾನೆ. ಸೊ ಶೆಫ್ ಅನ್ನೋದ್ರಿಂದ ಏನು ಮಾ ಅಂತ ಡಿಫ್ರೆನ್ಸ್ ಅಂತ ಏನು ಅನಿಸಿಲ್ಲ, ಬಟ್ ಒಂದು ಇಂಟ್ರೆಸ್ಟಿಂಗ್ ಅದು ಅವರಿಬ್ಬರ ಕನೆಕ್ಷನ್ ಆಗೋದು, ಒಂದು ಊಟ ತಿನ್ ನನಗೂ I am also foodie, personally I am also foodie.
ಹೌದು, ಎಲಿಮೆಂಟ್. ಹಾ, personally
So ನನಗೆ I can connect with it easily.
Okay
ಅಂದರೆ ಒಬ್ಬ ಒಂದು ಫುಡ್ಗಾಗಿ ನೀವು ಒಂದು ಒಂದು ಜಾಗಕ್ಕೆ ಹೋಗ್ತೀರಿ ಅಂದರೆ ನಾನು ಹೋಗಬಲ್ಲೆ.
ಹೌದು ಸರ್. ಹಾ,
ಸೊ ಹಾಗಾಗಿ I can connect. ನನಗೆ ಅಲ್ಲಿ ಒಳ್ಳೆ ಊಟ ಸಿಗ್ತಿದೆ, ಅಲ್ಲಿ ಹೋಗಬೇಕು, ಅಲ್ಲಿ ಹೋಗಿಲ್ಲ ಕ್ಯೂವಲ್ಲಿ ನಿಂತ್ಕೊಂಡು ತಿನ್ನಬೇಕು ಅಂತಂದರೆ ನಾನು ರೆಡಿನೇ.
okay.
So ಹಾಗಾಗಿ ಯಾರೋ ಒಬ್ಬ ಒಂದು ಆ ಪರ್ಟಿಕ್ಯುಲರ್ ಒಂದು ತಿಂಡಿಗೋಸ್ಕರ ಅವರು ದೇವಸ್ಥಾನದ ಲೈನಲ್ಲಿ ನಿಂತು ತಿನ್ನಬೇಕು ಅಂತ ಹೇಳಿ ನಿಲ್ತಾನೆ ಅಂತಂದರೆ, ಅಲ್ಲ ಯಾರೇ ಆಗಿರಲಿ ಆಗ ಮಾಡ್ತಾನೆ ಅಂತಂದರೆ ಒಬ್ಬ ವ್ಯಕ್ತಿ, ಅದು ಸಾಧ್ಯ ಅನ್ನೋದು ನನಗೆ ಗೊತ್ತು.
Very well known person also in.
ಸೊ ಹಾಗಾಗಿ it I mean ಯಾವುದೇ ಪಾತ್ರ it did not make a difference, but ಅದು ಅದು ತೂಕದ ಪಾತ್ರ, ಆದ್ದರಿಂದ ನನಗೆ I enjoyed it very much.
Okay okay, ನಿಮ್ಮ ಜೋಡಿಯಾಗಿ ಸುಧಾರಾಮ್ ಸುಧಾರಾಣಿ ಮ್ಯಾಮ್ ಬರ್ತಿದ್ದಾರೆ ಅಂದಾಗ how you feel? ಅವ್ರ ಜೊತೆ ಮಾತಾಡ್ಬೋದು ಮಾತಾಡ್ಬೋದಾಗಿರ್ಬೋದು, ಅವ್ರ ಜೊತೆ ಫಸ್ಟ್ ಕಮ್ಯುನಿಕೇಶನ್ ಹೇಗಿತ್ತು?
ಮೊದಲನೇ ಭೇಟಿಯಿಂದ ನಮ್ಮ ಒಂದು ಒಡನಾಟ ಏನಿದೆ, ಆರ್ ಫ್ರೆಂಡ್ಶಿಪ್, ಅಂದರೆ ಫಸ್ಟ್ ಟೈಮ್ ನಾವು ಮೀಟ್ ಮಾಡಿದಾಗಲೂ ಕೂಡ ನಮ್ಮದು we had a very good connection. We had ಒಂಥರ ಒಳ್ಳೆ ವೈಬ್, ಒಂದು ಖುಷಿಯಾಗಿ ಅಂದರೆ, and she is a big star. She is ಕನ್ನ ಕನ್ನಡದ ಕನ್ನಡ ಕನ್ನಡದ ಕನ್ನಡದವರು ಯಾರೇ ಆಗಲಿ ಸುಧಾರಾಣಿಯವ್ರು ಗೊತ್ತಿಲ್ಲದಿರೋರು ಇಲ್ಲ.
ಹೌದು ಹೌದು.
ಸೊ ಅಂಥ ಒಳ್ಳೆ ಆ್ಯಕ್ಟ್ರೆಸ್, ಅಂಥ ಒಳ್ಳೆ ಎಷ್ಟೋ ವರ್ಷಗಳಿಂದ
ನೋನ್.
ಅಷ್ಟು ಪಾಪ್ಯುಲರ್ ಆಗಿರುವಂಥ ಆ್ಯಕ್ಟರ್, ಸ್ಟಾರ್ ಆಗಿರುವಂಥವ್ರು, ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಇದೊಂದು it was a great opportunity, ಅಂದರೆ ಒಂದು ಖುಷಿ ವಿಚಾರ. ಆ್ಯಂಡ್ ಹಾಗೆ ತಕ್ಕಾಗಿ ತಕ್ಕನಾಗಿ ಅವರು ಸ್ಪಂದಿಸಿದ್ರು ಕೂಡ.
ಹ್ಮ್ ಹ್ಮ್
ಅಂದರೆ ಯಾವುದೇ ರೀತಿಯ ಒಂದು ಆ್ಯಟಿಟ್ಯೂಡ್ ಆಗಲಿ, ಒಂದು ನಾನು ಸ್ಟಾರ್ ಆಗಿ ನಾನೆಲ್ಲ ನೋಡಿಬಿಟ್ಟಿದ್ದೀನಿ ಅನ್ನೋ ರೀತಿಯಲ್ಲಿ ಆಗಲಿ, ಆ ಥರದ್ದು ಏನೂ ಇವತ್ತಿನವರೆಗೂ, ಈಗ ನಾವು ಮೂರು ವರ್ಷದಿಂದ ಜೊತೆ ಕೆಲಸ ಮಾಡ್ತಾಯಿದ್ದೀವಿ, ಇವತ್ತಿನವರೆಗೂ ಆ ಆ ಒಂದು ಯಾವುದೇ ರೀತಿಯ ಒಂದು ನಾನು ದೊಡ್ಡ ಸ್ಟಾರು, ನಾನು ಹೀಗೆ ಅನ್ನೋದನ್ನು ಯಾವತ್ತೂ ಎಕ್ಸಿಬಿಟ್ ಮಾಡಿಲ್ಲ.
ಹ್ಮ್ ಹ್ಮ್
ಅಷ್ಟು ಒಂದು ಹಂಬಲ್ ಪರ್ಸ್ನಾಲಿಟಿ. ಸೊ ಅದು ಅದು ಅಂದರೆ ಅವಾಗ ಗೊತ್ತಿಲ್ಲದೆ ಇರ್ಬೋದು, ಆದರೆ ನೀವು ಒಬ್ಬರನ್ನ ಭೇಟಿಯಾದಾಗ ನಿಮಗೆ ಒಂದು ವೈಬ್ ಇರುತ್ತಲ್ವ, ಅವರು ಕಂಫರ್ಟಬಲ್ ಆಗಿ ಅಂದರೆ ಅಯ್ಯೋ ಯಾಕೆ ಅಂತ ಅದು ಒಂದು ದಿನನೂ ಅನಿಸಿಲ್ಲ.
ಹೌದು. ಹ್ಮ್
ಫಸ್ಟ್ ಡೇಯಿಂದನೂ ನಾವು ಏನೋ ಬೇರೆ ಬೇರೆ ರೀತಿಯ ಮಾ ಕಾನ್ವರ್ಸೇಷನ್ಸ್ ನಮ್ಮದು, ಮೂವೀಸ್ ಬಗ್ಗೆ, ಬುಕ್ಸ್ ಬಗ್ಗೆ,
ಹಾ ಹ್ಮ್
ವೆರೈಟಿ ಇಂಡಸ್ಟ್ರಿ ಬಗ್ಗೆ ಯಾವುದೇ ಥರದ್ದು ಮಾತಾಡ್ತಾನೆ ಇರ್ತೀವಿ.
ಹ್ಮ್
ಆ್ಯಂಡ್ ಸೊ ವರ್ಕಿಂಗ್ ಅಟ್ಮಾಸ್ಫಿಯರ್ ಲೆಕ್ಕದಲ್ಲಿ it has been fantastic.
Hmm hmm
And of course she is a very good actress. So it's always ನಿಮ್ಗೆ ಖುಷಿ ಆಗುತ್ತಲ್ವ, ಒಂದು ಫ್ಯಾಂಟಾಸ್ಟಿಕ್ ಆ್ಯಕ್ಟ್ರೆಸ್ ಜೊತೆ ನೀವು ವರ್ಕ್ ಮಾಡಬೇಕಾದ್ರೂ ಆ ಕೆಮಿಸ್ಟ್ರಿ ಒಂದು ಖುಷಿ ಆಗುತ್ತೆ ನಿಮಗೆ, ಗಿವ್ ಆ್ಯಂಡ್ ಟೇಕ್ ಇರುತ್ತೆ.
ಹೌದು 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 ಹೌದು.
So that is been there.
Okay, I show you one pic actually. ಅದನ್ನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ? ಪಿಕ್ ಅನ್ನೋದಕ್ಕಿಂತ it's a ಹೌದು, <laughs> ನಿಮ್ದು ಹೇಳಿ.
ನಮ್ಮದು ನಮ್ಮದು
ಹಾ, ನಿಮ್ಮ ಬಗ್ಗೆ ಹೇಳಿ, Shreerastu Shubhamastu ಸೀರಿಯಲ್ ಬಗ್ಗೆ ಹೇಳೋದಾದ್ರೆ ಆ, ಹೇಗೆ ನಿಮ್ಗೆ ಆಪರ್ಚುನಿಟಿ ಬಂದಿದ್ದು, ಅಂದ್ರೆ ಅವ್ರು ಕನೆಕ್ಟ್ ಆಗಿದ್ದು ಕನೆಕ್ಟ್ ಆಗಿದ್ದು ಯಾವ ಯಾವಾಗ ಅಂತ ಹೇಳಿ.
ಆ್ಯಕ್ಚುಲಿ ನಾನು ಮೊದಲು ಮುಕ್ತ ಅಂತೇಳಿ ಸೀ
ಮುಕ್ತ ಸ್ವಾಮೀಜಿ
ಟಿ ಎನ್ ಎಸ್ ಅವರ ಇದರಲ್ಲಿ. ಆಮೇಲೆ ಸುಮಾರು ಪ್ರತಿ ವ ಪ್ರತಿ ವರ್ಷ ನನಗೆ ಆಲ್ಮೋಸ್ಟ್ ಒಂದೆರಡು ಯಾರಾದರೂ ಫೋನ್ ಕಾಲ್ ಮಾಡೇ ಮಾಡಿರ್ತಿದ್ರು ಸೀರಿಯಲಲ್ಲಿ ಮಾಡೋದಕ್ಕೆ. ಆಮೇಲೆ T N S T N S ಅವರು ಸಹ ಅವರ ಪ್ರತಿ ಸೀರಿಯಲಲ್ಲೂ ಆಲ್ಮೋಸ್ಟ್ ಯಾವುದಾದ್ರು ಒಂದು ಪಾತ್ರ ಅಂತೇಳಿ ಕೇಳ್ತಾನೆ ಇರ್ತಿದ್ರು. ಬಟ್ ನನಗೆ ಯಾಕೋ ಟೆಲಿವಿಷನ್ ಮಾಡೋದು ನಿಲ್ಲಿಸಿದ್ದೆ ನಾನು.
ಹ್ಮ್
ಅಂದರೆ ನನ್ನದೇ ಸ್ವಂತ ಪ್ರೊಡಕ್ಷನ್ ಕಂಪನಿ ನಡೆಸ್ತಾ ಇದ್ದೆ.
ಹ್ಮ್ ಹೌದು.
ಸೊ ಹಾಗಾಗಿ ನಾನು ಟೆಲಿವಿಷನ್ ಮಾಡೋದು ನಿಲ್ಲಿಸಿದ್ದೆ.
ಹ್ಮ್
ನಾಟಕ ಮಾಡ್ತಿದ್ದೆ, ಕೆಲವು ಫಿಲ್ಮ್ ಮಾಡಿದೆ. ಸೊ ಅದು ಮಾಡಿದ ಟೆಲಿವಿಷನ್ ಮಾಡೋದು ನಿಲ್ಲಿಸಿದೆ. ಯಾಕೋ ಟೆಲಿವಿಷನ್ ಆ ನನಗೆ ಮೊನಾಟನಿಗೆ ಹೋಗೋದಕ್ಕೆ ನನಗೆ ಅಷ್ಟು ಇಷ್ಟ ಇರಲಿಲ್ಲ. ಅಂದರೆ ನೀವು ದಿನ ಬೆಳಿಗ್ಗೆ ಎದ್ದು ನನಗೆ ಅದೇ ಪಾತ್ರನ ಮಾಡಿ ಅದೇ ಇದನ್ನು ಮಾಡೋದು ನನಗೆ ಯಾಕೋ ಅಷ್ಟು ಖುಷಿ ಕೊಡುತ್ತೆ ಅಂತ ಅನಿಸಿರಲಿಲ್ಲ.
ಓಕೆ ಓಕೆ
ಸೊ ಹಾಗಾಗಿ ನಾನು ಟೆಲಿವಿಷನ್ ಮಾಡೋದು ನಿಲ್ಲಿಸಿದ್ದೆ. ಬಟ್ ಆ್ಯಕ್ಚುಲಿ ನೋಡೋಕ್ಕೋದ್ರೆ ಟೆಲಿವಿಷನ್ ವಾಪಸ್ಸು ಬರೋದಕ್ಕೆ ಮೇಯ್ನ್ ಕಾರಣ ನಮ್ಮ ತಾಯಿ. ನಮ್ಮ ತಾಯಿಗೆ ಆ್ಯಕ್ಚುಲಿ ನಾನು ಒಂದು ಸೀರಿಯಲ್ ಮಾಡು, ಒಂದು ಸ ಅವ್ರಿಗೆ ನಾನು ಮಾಡೋದು ತುಂಬ ಇಷ್ಟ ಇತ್ತು.
ಓಕೆ ಹಾ
ಒಂದು ಮಾಡು ಮಾಡು ಅಂತಲೇ ಯಾವಾಗಲೂ ಹೇಳ್ತಿದ್ರು. ಇಲ್ಲಮ್ಮ ನೀವು ಬೇಡ, ಟಿ ವಿ ಟಿ ಟೆಲಿವಿಷನ್ ಬೇಡ ಅಂತಲೇ ಹೇಳ್ತಾ ಇದ್ದೆ.
ಓಕೆ
ಅನ್ಫಾರ್ಚುನೇಟ್ಲಿ ಅವರಿಗೆ ಒಂದು ಸ್ಟ್ರೋಕ್ ಆಗಿ ಅವರು ಒಂಥರ ಆಲ್ಮೋಸ್ಟ್ ರೆಸ್ಪಾಂಡ್ ಮಾಡದಿರೋ ರೀತಿಯಲ್ಲಿ ಇದಾದರು, ಬೆಡ್ ರಿಡನ್ ಆದರು. ಆ ಟೈಮಲ್ಲಿ ಕರೆಕ್ಟಾಗಿ ಟಿ ಎನ್ ಎಸ್ ಅವರು ಒಂದು ಇನ್ನೊಂದು ಸೀರಿಯಲ್ಗೆ ಅಂತ ಕೇಳಿದರು. ಅದು ಕಲರ್ಸ್ಗೆ ಏನೋ ಮಾಡಬೇಕಾಗಿತ್ತು, ಅದು ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆ ಆ ಟೈಮಲ್ಲಿ ರಾಘವೇಂದ್ರ ಹುಣಸೂರವರು ನಾನು ಕಾಂಟ್ಯಾಕ್ಟ್ ಮಾಡಿ ಈ ಒಂದು ಪ್ರಾಜೆಕ್ಟ್ ಮಾಡಿ ಅಂತ ಹೇಳಿದರು. ನಾನು ಬಟ್ ಒಂದು ಟಿ ಎನ್ ಎಸ್ ಅವ್ರದ್ದು ಮಾಡೋದು ಅಂತ ಪ್ಲ್ಯಾನ್ ಇತ್ತು, ಹಾಗಾಗಿ ಆ ಡೌಟ್ ಆ ಕಷ್ಟ ಅಂತ ಹೇಳಿದೆ. ಇಲ್ಲ ಇಲ್ಲ ನೀವು ಕತೆ ಕೇಳಿ ಮಾಡಿ ಅಂತ ಹೇಳಿದರು. ಆಮೇಲೆ ಸುಧೀಂದ್ರ ಭಾರದ್ವಾಜ್ ಅವರು ಮೀಟ್ ಮಾಡಿ ಕತೆ ಹೇಳಿದ್ಮೇಲೆ ತುಂಬ ಖುಷಿ ಆಯಿತು ಕತೆ.
ಹ್ಮ್
ಆ್ಯಂಡ್ ಸೊ ನಾನು I immediately said okay, and that is how Shrirastu happened.
okay
ಅದು ಆಗೋದಕ್ಕೆ ಸುಮಾರು ಸಮಯ ಆಯಿತು. Actually twen twenty twenty one June June ಜುಲೈಯಲ್ಲಿ contact ಮಾಡಿದ್ದು.
ಕೊರೋನಾ ಟೈಮಲ್ಲಿ almost
ಹಾಂ ಯಾ ಆಮೇಲೆ
third wave I think twenty twenty.
ಇಲ್ಲ, ಸೆಕೆಂಡ್ ವೇವ್ ಜಸ್ಟ್ ಆಗಿತ್ತು.
Okay.
Third wave I think twenty twenty two January something. ಅದಾಗಿ ಒಂದು ವರ್ಷ ಆದ ಮೇಲೆ ಈ ಪ್ರಾಜೆಕ್ಟ್ ಶುರುವಾಗಿದ್ದು.
Hmm
ಫಸ್ಟ್ ಮಾತುಕತೆ ಆಗಿ ಒಂದು ವರ್ಷ ಆಯಿತು.
hmm hmm hmm
ಆಮೇಲೆ ಪ್ರೋಮೋ ಶೂಟ್ ಎಲ್ಲ ಆಗಿ ಮತ್ತಾಗಿನೂ ಟೆಲಿಕಾಸ್ಟ್ ಆಗಿದ್ದು ಅಕ್ಟೋಬರಲ್ಲಿ, ಸೊ ಅಕ್ಟೋಬರ್ ಎಂಡಲ್ಲಿ.
hmm
So it took a long time, ಒಂದು ಒಂದೂವರೆ ವರ್ಷ ಅದಾಗಿತ್ತು.
okay.
So but then ಯಾ ಈಗ ಹೇಗೆ ಅಂತಂದರೆ ಇವತ್ತಿಗೆ ಶ್ರೀರಸ್ತು ಶೂಟಿಂಗ್ ಅಂತಂದರೆ ಒಂಥರ ಇವತ್ತಿಗೂ ಖುಷಿ, ಮೊದಲನೇ ದಿನದಿಂದಲೂ ಇವತ್ತಿಗೂ ಅದೇ ಜೋಶಿದೆ.
ಜೋಶ್ ಇರತ್ತೆ. ಹಾ
ಆ ಪಾತ್ರ ಮಾಡೋದಕ್ಕೆ ಇವತ್ತಿಗೂ ಅದೇ ಖುಷಿ ಇದೆ.
ಹಾ
ಆ್ಯಂಡ್ ನಮ್ಮ ಟೀಮ್ ಕೂಡ ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್
We are all like one family.
Hmm
So ಪ್ರತಿದಿನ ಒಂದು ಶೂಟ್ ಹೋಗೋದಕ್ಕೆ ಅಂತಂದರೆ ಅದು ಎಲ್ಲೋ ಕೆಲ್ಸಕ್ಕೆ ಹೋಗ್ತಿದ್ದೀನಿ ಅಂತ ಅನಿಸಲ್ಲ. ಒಂದು ನಿಜವಾಗ್ಲೂ ಒಂದು ನಮ್ಮ family, we are just ಹಾಂ it's always like that.
family ಜೊತೆ get together ತರ
ಎಲ್ಲರೂ ನಾವು ಒಟ್ಟಿಗೆ ಊಟ ಮಾಡ್ತೀವಿ ಆ್ಯಂಡ್ ಒಟ್ಟಿಗೆ we share that bonding.
Each and every.
ನಮ್ಗೆ ಈಚ್ ಸೀನ್ ಮಾಡಬೇಕಾದ್ರೂ ನಮ್ಗೆ ಆ ಬಾಂಡಿಂಗ್ ಹೆಲ್ಪ್ ಆಗುತ್ತೆ.